ನೀವು ಒಂದು ಕೇಳಿದ್ರಿ, ದೇವ್ರು ನಿಮಗೆ ಎರಡು ಮಕ್ಕಳನ್ನ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಇದೆ, ಹೇಗೆ ಸಂಭಾಳಿಸ್ತೀರಾ ಎರಡು ಮಕ್ಕಳು ಬಂದಾದ್ಮೇಲೆ ಅಂತ?
ಅದು ಗೊತ್ತಿಲ್ಲ ಹೆಂಗೆ ಮಾಡ್ತೀನಂತ. ಎಲ್ಲರೂ ಹೇಳ್ತಾ ಇದ್ದಾರೆ, ಹೆಂಗೆ ನೋಡ್ಕೊತೀರಾ ಹೆಂಗೆ ನೋಡ್ಕೊತೀರಾ ಅಂತ. ಇದ್ದಾರೆ ಎಲ್ಲರೂ ಸೇರ್ಕೊಂಡು ಹಾಗೆ ನಡೆಯುತ್ತೆ ಅನ್ಸುತ್ತೆ. ಇಲ್ಲಿ ತನಕ ಜೀವನ ಎಳ್ಕೊಂಡು ಬಂದಿದೆ. I am sure it will go on.
Physically ನೀವು ಮಾತ್ರ ಅಲ್ಲ, ಮಕ್ಕಳು ಹುಟ್ಟಿದಾದ್ಮೇಲೆ ಅವ್ರನ್ನ ಅಷ್ಟು ಸ್ಟ್ರಾಂಗ್ ಮಾಡುವಂತಹ ಒತ್ತಡ ಜೊತೆಗೆ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಹೆಗಲ ಮೇಲೆ ಇರುವಂಥದ್ದು.
See, I don't think ಒತ್ತಡ ಅಂತ ತೊಗೊಂಡ್ಬಿಟ್ರೆ ಆಗ ಒತ್ತಡನೇ ಆಗ್ತಾ ಹೋಗುತ್ತೆ ಯಾವುದೇ ಆದ್ರೂ. ಮಕ್ಕಳು ಅನ್ನೋದು ನಮ್ಮ ಜೀವನದ ಒಂದು ಅಂಗ. ಅವರು, they become part of us. ಅದನ್ನು ಒತ್ತಡ, ಜವಾಬ್ದಾರಿ ಅನ್ನೋಕ್ಕಿಂತ ಹೆಚ್ಚಾಗೆ they are just part of us ಅಂತ ಆಗಿಬಿಟ್ರೆ then there is no problem at all. ನಮ್ಮನೇಲಿ ಅಷ್ಟು ತೊಂದರೆನೂ ಇಲ್ಲ, ಯಾಕಂದರೆ ಅಪ್ಪ ಇದ್ದಾರೆ. ನನಗೆ ತೀರಾ ಅಂದರೆ ನನ್ನ ತಂಗಿ ಮನೆ ಇದೆ, ಎಲ್ಲರೂ ಇದ್ದಾರೆ. ನಾನು ಯಾರ್ದಾರು ಮನೇಲೂ ಎಲ್ಲರೂ ಹೋಗ್ತೀವಿ ಅಂದರೂ ಬಿಟ್ಟು ಹೋಗ್ಬೋದು, ಹಾಗೆ ನನಗೆ ಅಷ್ಟು ತೊಂದರೆ ಇಲ್ಲ. ಕೆಲವ್ರ ಮನೆಗಳಲ್ಲಿ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಅವ್ರಿಗೆ ಇಬ್ಬರು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಒತ್ತಡ ಇದೆ ಅಂತ ಅನಿಸತ್ತೆ. ನನಗೆ ಆ ಥರದ ಪ್ರೆಷರ್ಸ್ ಇಲ್ಲ. I think I'm quite okay to handle.
ನಿನ್ನೆಷ್ಟೇ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ರಿ, ಏನ್ ಹೇಳಿದ್ರು, ಏನ್ ಮಾತುಕತೆ ಆಯ್ತು ನಡುವೆ ಅಂತ?
ಹೇಳ್ದೆ ಅವರಿಗೆ, ಸರ್ ನಾನು ಮದುವೆ ಆಗಲಿಲ್ಲ, ಹಾಗೆ ಮಾಡ್ಕೊಂಡಿರೋದು ಇದು ಅಂತ. ಹೌದಾ ಅಂತ ಕೇಳಿದ್ರು. ಹೌದು, ಹೇಗೆ ಮಾಡ್ಕೊಂಡು ಅಂದರು. I have given him about this information ಕೊಟ್ಟಿದ್ದೀನಿ, IVF ಮೂಲಕ ನಾನು ಮಾಡ್ಕೊಂಡಿರೋದು ಅಂತ. ಹೌದಾ, ಒಳ್ಳೇದಾಗಲಿ ಅಂತ ಹೇಳಿದರು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ I want to give a small requisition to CM ಅವರಿಗೆ. ಇದು ಖಾಸಗಿ ಲೆವೆಲಲ್ಲಿ ಮಾತ್ರ ಎಲ್ಲ ಕಡೆ ಇದ್ದಿರೋದ್ರಿಂದ we want to say that ಒಂದು ಅಟ್ಲೀಸ್ಟ್ ಗೌರ್ಮೆಂಟಲ್ಲಿ ಒಂದು ಸೆಂಟರ್ ಆದರೆ, ಒಂದು IVF ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ಲ್ಯಾಬೊರೇಟ್ರೀಸು ಎಲ್ಲದನ್ನೂ ಒಂದು ಸ್ಥಾಪನೆ ಮಾಡಿದ್ರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. I want to share it with him.
ನನಗೆ ಗೊತ್ತಿಲ್ಲ ಈ ಕ್ವಶನ್ ಕೇಳಬಾರ್ದೋ ಇಲ್ಲೋ, ಬಟ್ ನಿಮ್ ಗಂಡ ಇಷ್ಟನಾ ಹೆಣ್ಮಗು ಇಷ್ಟನಾ ಅಂತ ಕ್ಯಾಶುವಲ್ ಆಗಿ ಕೇಳಿದೆ ಅಷ್ಟೇ.
ನಮ್ಮ ಮನೆಯೇ ಹೆಣ್ಣಿನ ಮನೆ ರೀ. ಬರೀ ನಮ್ಮ ಮನೇಲಿ ಹೆಣ್ಮಕ್ಳೇ ಜೋರು. ನಮ್ಮ ಮನೇಲಿ ನಮ್ಮಮ್ಮ ಆಗಲಿ, ನನ್ನ ಅಜ್ಜಿ ಆಗಲಿ, ನನ್ನ ತಂಗಿ ಎಲ್ಲರೂ. Not that ಅಂದರೆ ಜೋರಂದರೆ ಹಾಗೆ ಇದು ಜಗಳ ಆಡೋದು, ಹಠ ಮಾಡೋದಂತ ಅಲ್ಲ. We have always been ಒಂದು ಸ್ವಲ್ಪ ಹುಡುಗಿಯರಂದರೆ ತುಂಬ ಇಷ್ಟಪಡುವಂಥ ಫ್ಯಾಮಿಲಿ ನಾವು. ಹೆಣ್ಮಕ್ಳು ಅಂದ್ರೇ ಜಾಸ್ತಿ ಇಷ್ಟ. I hope.
ಮಗು ಹುಟ್ಟೋಕ್ಕೂ ಮೊದಲೇ ಕೆಲವರು ಲೈಕ್ ಮಗುಗೋಸ್ಕರ ಬಟ್ಟೆ ಪರ್ಚೇಸ್ ಮಾಡೋದಂತೆ, ಅದು ಇದು ಎಲ್ಲದರಲ್ಲೂ ಇರ್ತಾರೆ. ಸೊ ನೀವು ಎಷ್ಟು ಕಾತುರರಾಗಿದ್ದೀರಾ? ಏನಾದರೂ ಆ ರೀತಿ ಏನಾದರೂ ಮಾಡಿದ್ದೀರಾ ಹೇಗೆ?
ಅಲ್ಲ, ಬಟ್ಟೆ we have to by ಸ್ವಲ್ಪ. ಆದರೂ ಅದು ಒಂದು ಸ್ವಲ್ಪ ಇದೆಯಲ್ಲ ನಮ್ಮಲ್ಲಿ ಪದ್ಧತಿ, ತುಂಬ ತೊಗೊಳ್ಬಾರ್ದು ಎಲ್ಲದನ್ನು ಅಂತ. ತೊಟ್ಲು ಮಾತ್ರ ತೊಗೊಂಡ್ಬಿಟ್ಟಿದ್ದೀನಿ, ಆದರೆ ಇಲ್ಲಿಗೆ ತರಿಸಿಲ್ಲ, ನನ್ನ ತಂಗಿ ಮನೇಲಿ ಇಟ್ಟಿದ್ದೀವಿ ಈಗ.
ಅಷ್ಟೇ. ಯಾಕಂದರೆ ಎರಡೆರಡು ಅಲ್ವಾ, ಎರಡು ಬೇಕಲ್ಲ, ಎರಡು ತಕ್ಷಣ ಸಿಗಲ್ಲ ನಾವು ಅಂದ್ಕೊಂಡಂಗೆ ಅಂತ ಹೇಳಿಬಿಟ್ಟು those things have plan. ಬಟ್ಟೆ ಎಲ್ಲ ಈಗಲೇ ತೊಗೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಲೇಟ್. ಅದು ಸ್ವಲ್ಪ ಅದಕ್ಕೆಲ್ಲ ಸ್ವಲ್ಪ ಒತ್ತು ಕೊಡ್ತೀನಿ. ಅಂದರೆ ಏನೇನು ಸಂಪ್ರದಾಯಗಳಿದೆ, I am also a believer of such things. I don't want to hurt anyone.
ನೀವು ಮೊದಲನೇದಾಗಿ ಲೈಕ್ ಪೋಸ್ಟ್ ನೋಡಿದ ತಕ್ಷಣ 6 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾರೆ ಭಾವನಾ ಅವರು ಅನ್ನೋಂಥ ತಿಳಿದ ತಕ್ಷಣ ಯಾವುದಾದ್ರೂ ಸಿನಿಮಾ ಪಾತ್ರ ಮಾಡ್ತಿದ್ದಾರಾ, ಹೇಗೆ ಪ್ರ್ಯಾಂಕ್ ಮಾಡ್ತಿದ್ದಾರಾ ಅನ್ನುವಂಥದ್ದು ಎಲ್ರಿಗೂ ಅದೇ ರೀತಿ ತಲೆಗೆ ಬಂತು.
ಹೌದು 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 ಹೌದು
It was like shocking.
ಹೌದು.
So ಇದನ್ನು ಗಮನಿಸಿದಾಗ ನಿಮ್ಗೇನು ಅನ್ನಿಸ್ತು?
ನನಗೇನು it doesn't matter. ಯಾಕಂದರೆ ನನ್ನ ಜೀವನದಲ್ಲಿ ನನಗೇನು ಇವಾಗ ಆಯ್ಕೆ ಮಾಡ್ಕೊಳ್ಬೇಕಾಯ್ತು, ನಾನು ಆ ರೀತಿಯಲ್ಲಿ ನಾನು ನಿರ್ಧಾರ ತೊಗೊಂಡಿರುವಂಥದ್ದು. It doesn't matter. ಯಾಕಂದರೆ ನೋಡಿ, ಫಸ್ಟ್ ಫ್ಯಾಮಿಲಿ, ಇಮಿಡಿಯೇಟ್ ಫ್ಯಾಮಿಲಿ ಅವ್ರು ಇರ್ತಾರಲ್ಲ, ಅವರಲ್ಲಿ ಸಂತೋಷ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ನನ್ನ ತಂದೆಗೆ ಸಂತೋಷ ಇಲ್ಲ, ಅಥವಾ ನನ್ನ ತಂಗಿನೋ ಅವಳ ಮಕ್ಕಳಿಗೋ ಅವ್ರ ಹಸ್ಬೆಂಡಿಗೋ ತಮ್ಮನೋ ಅವ್ರ ಮನೇಲೋ ನನ್ನ ಕಸಿನ್ಸು ಹತ್ತಿರ ಇರೋರು, ಅಂದರೆ we are very friendly with cousins ಆಯಿತಾ. ಅವ್ರಿಗೇನಾದ್ರು ಸಂತೋಷ ಆಗಲಿಲ್ಲ ಅಥವಾ ಅವರು ಅಯ್ಯೋ ಯಾಕೆ ಇದು ಹಾಗೆಲ್ಲ ಹೇಳಿಬಿಟ್ಟಿದ್ರೆ maybe I would have felt lil bad ಇರಬಹುದೇನೋ, ಅಥವಾ ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಆದರೆ ಹೊರಗಡೆಯವ್ರು ಹೇಳಿದಾಗ it's okay, it doesn't matter, whatever they feel, they have their, ಅವರಿಗೊಂದು ಅವರ ಇದನ್ನು ಅಭಿಪ್ರಾಯಗಳನ್ನ ವ್ಯಕ್ತಪಡ್ಸೋಕ್ಕೆ ಅವರಿಗೆ ಹಕ್ಕಿದೆ, it's okay. But ಅದು ನನಗಾಗಲಿ ನನ್ನ ಜೀವನಕ್ಕಾಗಲಿ ಯಾವುದೇ ಥರದಲ್ಲಿ ಅದು ಎಫೆಕ್ಟ್ ಮಾಡುತ್ತೆ ಅನ್ನೋದು I don't believe and it doesn't affect me.
Like ಈ ಸುದ್ದಿ ತಿಳಿದಾದ್ಮೇಲೆ ಸೆಲೆಬ್ರಿಟೀಸ್, ಕನ್ನಡ ಚಿತ್ರರಂಗದ ನಟ ನಟಿಯರೆಲ್ಲ ಖುಷಿಯಾಗಿರುವಂಥದ್ದು. ನಿನ್ನೆ ಅಷ್ಟೇ ಹರ್ಷಿಕಾ ಪೂಣಚ್ಚ ಅವರು ಮೀಟ್ ಮಾಡಿದ್ದೆ, ಅವ್ರು ಕೂಡ ಹೇಳಿದ್ರು ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ, Like ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ, ಅವ್ರು ಯಾವ ರೀತಿ ಹ್ಯಾಂಡಲ್ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಅನ್ನೋದನ್ನ ಹೇಳಿದ್ರು.
ಹೌದಾ? How nice. ನನಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇಲ್ಲ. ನನಗೆ ಮೊದಲು 2 ತಿಂಗಳು ಮಾತ್ರ ಡಿಪ್ರೆಷನ್ ಇತ್ತು ನನಗೆ. 3ನೇ ತಿಂಗಳಿಂದ ನನಗೆ ಏನು mood swing, I am just usual. ನಮ್ಮ ಮನೇಲಿ ಹೆಂಗೆ ರುಟೀನ್ ದಿನ ಏನೇನು ನಡೀತಿದೆಯೋ ಸೇಮ್ ಹಾಗೆ ನಡೀತಾ ಬಂತು. ಈಗ 6 ಸ್ವಲ್ಪ ತುಂಬಿದ ಮೇಲೆ ನಂಗೆ ಸ್ವಲ್ಪ ಸುಸ್ತು ಜಾಸ್ತಿ ಆಗ್ತಿದೆ ಅಷ್ಟೇ, ಮೂಡ್ ಸ್ವಿಂಗ್ಸ್ ಏನಿಲ್ಲ.
ಕ್ರೇವಿಂಗ್ಸ್ ಅನ್ನು Okay okay
Actually I have never had mood swings. Mood ಸ್ವಿಂಗ್ಸ್ಗಿಂತ ಜಾಸ್ತಿ ನಾನು ಏನು ಗೊತ್ತಾ, ಅಲ್ಲೇ ಹೇಳ್ಬಿಡ್ತೀನಿ ಅಷ್ಟೇ, ಬಿಟ್ಟರೆ ಮಾತು. Not much of mood swings. ಎಲ್ಲರಿಗೂ ಎಷ್ಟಿದೆ ಅಷ್ಟಿರುತ್ತೆ. ಬಟ್ ಈಗ ಅದಕ್ಕೋಸ್ಕರ ಅಂತ ಮೂಡ್ ಸ್ವಿಂಗು ಹಾಗೆ ಡಿಪ್ರೆಷನ್ ಇವಾಗೇನೂ ಇಲ್ಲ ನನಗೆ. But initially I had, yes, I went into depression 2 months, yes, 2 to 3 months.
ಅದರಿಂದ ಹೇಗೆ ಹೊರಗೆ ಬಂದ್ರಿ ಅಂತ? ಲೈಕ್ ಆ ಸರ್ಟನ್
ಒಂದು ಶೂಟಿಂಗು ಮಾಡಿದೆ, ಆಮೇಲೆ ಎಲ್ಲರ ಮನೆಗೆ ಹೋಗೋಕ್ಕೆ ಶುರು ಮಾಡಿದೆ. ನನ್ನ ಫ್ರೆಂಡ್ಸ್ ಮನೆಗೆ, ತಂಗಿ ಮನೆಗೆಲ್ಲ ಜಾಸ್ತಿ ಹೋಗೋಕ್ಕೆ ಶುರು ಮಾಡಿದೆ. ಸ್ವಲ್ಪ ವಾತಾವರಣ ಬದಲಾದರೆ ಚೆನ್ನಾಗಾಗತ್ತೆ ಅಂತ ಹೇಳಿ I started to mingle with people. ಎಲ್ಲರೊಟ್ಟಿಗೆ ಮಾತಾಡೋದು ಅದೆಲ್ಲ ಶುರು ಮಾಡಿದೆ. ಹಾಗಾಗಿ I was quite okay.